ಅಜಯ್ ನಮಸ್ಕಾರ ಕಣಜ್ಜಿ, ಏನ್ ನಿಮ್ಮ ಹೆಸರು?
ರತ್ನವ್ರಿ.
ರತ್ನವ್ವ, ಹೆಂಗ್ ಓಡಾಡ್ತೀಯವ ಈ ರೋಡಲ್ಲಿ?
ನೋಡ್ರಿ, ಏನು ಮಾಡ್ಬೇಕು ಮತ್ತು? ಮಾಡವ್ರ ಮಾಡೇ ನಮೂನಿ ಮಾಡಿ ಹೋಗ್ಯಾರ ರೋಡ್.
ಹ್ಮ್
ಗಾಡಿ ತಂದು ತಂದು ಹಾಸ್ಕೊಂಡು ಹೋಕ್ಕಾರ, ಒಡ್ದು ಹೋಕ್ಕವು ರೋಡ್.
ಒಡೆದು ಹಾಕವು.
ಹ್ಞೂ.
ಮತ್ತಿಲ್ಲ ಮಕ್ಕಳು ಮರಿ ಆಡವು ಬಿಡವು ಬಿದ್ದು
ಅದ್ರಾಗ ಬೀಳೋದು ಏಳೋದು, ಅದ್ರಾಗ ಆಡೋದು.
ಅದ್ರಾಗ ಆಡೋದ.
ಹ್ಞೂ.
ಮತ್ ಮುಂದ ಓಟ್ ಹಾಕಿಯವ?
ಮುಂದೆ ಊಟ ಆಗ್ತತ್ ರೀ.
ಎರಡ್ ಸಾವಿರ ರೊಕ್ಕ ಬಂದವು
ಹ್ಞೂ, ಕೊಟ್ಟಾರ ಮತ್ತು ಕೊಡ್ತಾರೆ.
ಕೊಟ್ಟಾರ? ಈಗಲೂ ಕೊಡಕತ್ತಾರ?
ಹಾಕ ಹಾಕಂತ ಕೊಡ್ತಾರೆ.
ಈಗ ಬಂದಿಲ್ವಂತಲ್ವ?
ಈಗ ಬಂದಿಲ್ಲ.
ಹ್ಮ್ ಎರಡು ತಿಂಗಳು ಬಂದಿಲ್ಲ,
ಹ್ಞೂ. ಎರಡು ಮೂರು ತಿಂಗ್ಳಾತು ಬರ್ಲಿ.
ಎರಡು ಮೂರು ತಿಂಗಳಿಂದ ಬಂದಿಲ್ಲ.
ಹ್ಞೂ.
ಮತ್ತೆ ಏನ್ ಮಾಡೋಣ ಈಗ?
ಏನು ಮಾಡೋಕೆ ನೋಡಿರಿ ನೀವು.
ಹಾ, ಈಗ ಸಿದ್ದರಾಮಯ್ಯ ಮತ್ತೆ ನಿಮ್ ಕೇಳ್ರಲ್ಲ ಸಿದ್ದರಾಮಯ್ಯನ,
ಹ್ಞೂ. ನಾವು ಹೋಗಿ ಕೇಳಕ್ಕೆ ಆಗಂಗಿಲ್ಲಲ್ಲ ಅವನ್ನ.
ನಿಮ್ ಪಿಂಚಣಿ ಕಾಸೆಲ್ಲ ಬರ್ತಾವು?
ಹ್ಞೂ, ಪಿಂಚಣಿ ಕಮ್ಮಿ ಬರ್ತೈತೆ.
ಓಟ್ ಹಾಕಿರಿ, ಗೆದ್ರ ಏನ್ ಮಾಡ್ಯಾರ?
ಹ್ಞೂ. ಹ್ಞೂ. ಏನು ಮಾ ಅದ ರೋಡ್ ಮಾಡ್ತೇವಂತ ಮಾ ಹಿಂಗೆ ಮಾಡಿ ಹೋಗ್ಯಾರ.
ಗಟ್ರ ತುಂಬೈತಿ, ಗಟ್ರ ಹೋಗ್ವಲ್ದ, ಸೊಳ್ಳಿ.
ಸೊಳ್ಳೆ ಕುಂದ್ರ ಕೊಡಂಗಿಲ್ಲ, ಮನೆಗೆ ಕೊಡಂಗಿಲ್ಲ, ಹಂಗೆ ಸೊಳ್ಳೆ.
ಹಾ ಹಾ ಅಷ್ಟ್ ಸೊಳ್ಳೆ ಅದಾವು, ಡೆಂಗ್ಯೂ ಬರ್ತಾವು.
ಹ್ಞೂ. ಹ್ಞೂ.
ಮತ್ತೆ ಏನ್ ಮಾಡೋದು ಹಂಗಾರೆ?
ಮತ್ತು ಅಲ್ಲಿ ಸರ್ಕಾರದ ಗೌರ್ಮೆಂಟ್ನವ್ರು ಏನಾರ ಮಾಡಿದ್ರೆ ಆಕಾವು ಅವು.
ಮಾಡ್ತಾವು,
ದುಡ್ಡಿಲ್ವಂತೆ ದುಡ್ಡು.
ಹ್ಞೂ, ದುಡ್ಡು ಇಲ್ಲಾರ ಮತ್ತು ಇದು ಹಂಗೆ ಇರೋದೇನು?
ಹಂಗೆ ಇರೋದು ಅಷ್ಟೇ.
ಹ್ಞೂ.
ಆತು ಚಲೋ. ನಮಸ್ಕಾರ ರೀ ಮೇಡಮ್ ಅವ್ರ, ಏನ್ ನಿಮ್ಮ ಹೆಸರು?
ಶಶಿಕಲಾ ರೀ, ಶಶಿಕಲಾ.
ಓ ಶಶಿಕಲಾ, ನನ್ನ ಹೆಸರು ಶಶಿಕಲಾ. ಹಾ, ಮುಂದೆ ಬಂದು ರೊಕ್ಕ
ಏ ನಮ್ಮ
ನಂಗೆ ಬರೋಲ್ರಿ. ನಿಮ್ಮ ಅತ್ತರಿಗೆ ಹೋಯ್ತೀರ? ಅತ್ತೆರದು ಅವ್ವಾರ್ರಿ, ಅವ್ವಾರ್ಗ ಹೊಂಟವ್ರಿ.
ಅತ್ತಿಯಾರ ಅಲ್ರಿ, ನಮ್ಮ ಅವ್ರು.
ನಿಮ್ಗೆ ಬರಲ್ರಿ?
ಅಲ್ಲಿ ನಮ್ಮ ಅತ್ತಿಯಾರು ಬರ್ತಾವ್ರಿ ತಗೋರಿ.
ಅತ್ತೇರಿ ಬರ್ತಾವು. ಅಯ್ಯಯ್ಯೋ ಪಾಪ, ಛೇ, ನಿಮ್ಗಿಲ್ದಂಗ ಆಗೋತಲ್ಲ. ಏ ಮಹಿಳೆಗೆ ಏಕೈಕ ದಿಟ್ಟ ಮಹಿಳೆಗೆ.
ಕಾಸಿಲ್ಲ ಆ, ರೊಕ್ಕಿಲ್ಲ ಆ, ಕಾಸಿಲ್ಲ ಆ, ರೊಕ್ಕಿಲ್ಲ ಆ.
ಮತ್ತೇನ್ರಿ ಗುರು ರೋಡು?
ನೋಡ್ರಿ ಹೆಂಗೆ ಮಾಡ್ಯಾರ ರೋಡ್ ಎಲ್ಲ, ಗಾಡಿ ಹಾಸ್ಕೊಂಡು ಹೋಗಿ ಹೊಡಿತಾರ್ರಿ.
ಹ್ಮ್ ಹಾಂ, ಮತ್ತೆ ಏನ್ ನಿಮ್ಮ ನಿಮ್ಮ ಊರಲ್ಲಿ ಏನೇನು ಪ್ರಾಬ್ಲಮ್ ಇದಾವು?
ಇಲ್ಲಿ ಗೊತ್ತಿದ್ದಾರಿಗೆ ಕೇಳ್ಬೇಕ್ರಿಪ್ಪ, ನಾವು ಅಲ್ಲಿ ಸತ್ತೂರಾಗ ಇರ್ತೇವೆ ರೀ ಜಾಸ್ತಿ.
ನಿಮಗೆ ಗೊತ್ತಿಲ್ಲ ಹಂಗಾರ?
ಹಾಂ, ಇಲ್ರಿ.
ಬಿಡ್ರಿ ಚಲೋ. ಹಾಂ,
ಅವ್ರವ್ರ ನಾಲ್ಕು ವರ್ಷ ಆತನ ಅದು ರೋಡ್ ಆಗಿ ಇನ್ನೂ ಯಾವನು ಹೊಳ್ ನೋಡಾಕ್ತಾ ಇಲ್ಲ.
ನಿಂಗೆ ಎಷ್ಟು ವರ್ಷ ಆತೀಗ
ನನಗೆ ಸದ್ಯಕ್ಕೆ ಇಪ್ಪತ್ನಾಲ್ಕು ವರ್ಷ ನೋಡೋಣ.
ಸದ್ಯಕ್ಕ? ಮುಂದಕ್ಕ
ಮುಂದೆ ಜಾಸ್ತಿ ಆಕವಣ ಹಂಗ.
ಮುಂದೆ ಜಾಸ್ತಿ ಆಕಾವು. ಆ ಅದು ರೋಡ್ ಮಾತ್ರ ಆಗೋಲ್ದ.
ರೋಡ್ ಮಾತ್ರ ಆಗೋಲ್ ನೋಡೋಣ. ಅದು ಗಟ್ರ ನೋಡ, ನೀರ್ ತುಂಬ.
ಏನ್ ಗಟ್ರ ನೀರು ತುಂಬಾವು ನೋಡಿಲಿ, ಗಟ್ರ ನೋಡಿ ಹೆಂಗ್ ನೀರು ತುಂಬಾವು, ಸೊಳ್ಳೆ ಬರಕ್ ಕುಂತಾವು.
ನೀವ್ ಹೆಂಗ ಬಂದ್ರಣ್ಣ ಈಗ?
ಆ ಅಯ್ಯೋ, ನಾವು ಕುಣ್ಕ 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 ಬಂದು ಕಣಪ್ಪ.
ಹೆಂಗ ಬಂದ್ರಿ ಈಗ ನಮ್ಮೂರಿಗೆ? ಹಂಗ ನಾವು ನಾವು ದಿನಾ ಕುಣಿತೀವಿ.
ಕಾಕಾ ದಿನಾ ಕುಣಿತೀರಿ ಅಲ್ಲೋ. ನಿಮ್ ರೋಡ್ ನಂಬ್ಕೊಂಡ ನಾ ಇವತ್ತು ಹಾಳಾಗ್ ಬಿದ್ದೀವಿ ನೋಡ್ರಿ. ರಾತ್ರಿ ರಾತ್ರಿ ಶೂಟ್ ಮಾಡಕ್ ಹೊಂಟೀವಿ ಈಗ.
ಹಿಂಗಾಗಿದ್ದು ಹಿಂಗ ಬಂದ್ರು ಕುಣ್ಕೊಂತ ಬರ್ಬೇಕು.
ಆ ರೋಡ್ ನಂಬ್ಕೊಂಡ ಆರಾಮ ಶೂಟ್ ಮಾಡ್ಕೊಳ ಅಂತ ಬಂದ ಆ ರೋಡಲ್ಲಿ ಕುಣ್ಕೊಂಡ್ ಕುಣ್ಕೊಂಡ್ ಬರೋ ಸತಿ ಇಟ್ಟೋತ ಆತು, ಬೆಳಗ್ಗೆ ಹೋತ.
ಹಿಂಗ ಬಂದ್ರು ಕುಣ್ಕೊಂತ ಬರ್ಬೇಕಣ್ಣ, ಹಿಂಗ ಬಂದ್ರು ಕುಣ್ಕೊಂತ ಬರ್ಬೇಕು, ಕುಣ್ಕೊಂತನ ಬರ ಏನ್ ಮಾಡಂತಾರ ಅಣ್ಣ ಅವ್ರ ಗೊತ್ತ.
ಒಟ್ಟು ನಾಲ್ಕು ದಿಕ್ಕಲ್ಲಿ ಬಂದ್ರು ಕುಣ್ಕೊಂಡ್ ಬರ್ಬೇಕು. ಏನ್ ಮಾಡಕ್ ಕುಂತಾರ ನಿಮ್ ಎಮ್ ಎಲ್ ಎ? ನೀ ಈ ಬುತ್ತಿ ಇಟ್ಕೊಂಡ್ ಕುತ್ಕೊಂಬಿಡ, ಸೊಳ್ಳೆ ಬಂದ್ ಇಲ್ಲಿ. ಆ ಸೊಳ್ಳೆ ಬಂದ ಚೆನ್ನಾಗಿ ಕಚ್ಬಿಡ್ತಾವು.
ಅದೊಂಚೂರು ಕಟ್ ಮಾಡ್ಬಿಡ್ರಿ, ಬೇರೆ ಹೇಳ್ಬಿಟ್ಟಿನಿ ನಾನು.
ಹಾ, ಸೊಳ್ಳೆ ಬಂದು ಕಚ್ಬಿಡ್ತಾವು. ನಿನ್ ಪಾಪ ಭಕ್ತಿ ಭಾವದಿಂದ ಪಾಪ ದೇವ್ರನ್ನ ನೀನು ಪು- ಬ- ಭಗವಂತ ಕಾಪಾಡಪ್ಪ, ನಮ್ ರೋಡ್ ಮಾಡ್ಸಪ್ಪ, ಇಲ್ಲಿ ಕ್ಲೀನ್ ಮಾಡ್ಸಪ್ಪ ಅಂದ್ರೆ ಬರೋಲ್ದ.
ಎಮ್ ಎಲ್ ಎ ಏನ್ ಮಾಡ್ತಾರ?
ಏನು ಮಾಡತ್ತಾರಣ್ಣ ತಿಳಿಯವಲ್ತು.
ಹೇಳೋ ಮರ, ಏನ್ ಮಾಡಕತ್ತಾರಣ ಮತ್ತೆ ನನ್ನೇ ಕೇಳ್ತಿ. ಯಾರು ನಿಮ್ಮ M L A?
M M R Patil.
ಯಾರು ನಿಮ್ಮ M L A?
M R Patil ಅಣ್ಣ.
ಏನ್ ಮಾಡ್ತಾರ್ರಿ?
ಏನಣ್ಣ ಗೊತ್ತಿಲ್ಲ ಬಿಡಣ್ಣ, ಎಮ್ ಎಲ್ ಆರ್ ಏನು ಮಾಡಂತಾರ.
ಎಂ ಪಿ ಯಾರ?
M P Joshi ಅಣ್ಣ.
ಅವ್ರೇನ್ ಮಾಡ್ತಾರ?
ಅವ್ರು ಏನು ಮಾಡತ್ತಾರ ಅಣ್ಣ?
ಬಿಡ್ರಿ ಆತ.
ನಾಲ್ಕು ವರ್ಷ ಆತನ, ಯಾರೋ ರೋಡ್ ಮಾಡಿಲ್ಲ ಅದನ್ನ.
ನಾಲ್ಕು ವರ್ಷ ಆತ.
ಹೌದು ಹೌದು ಹೌದು.
ಹ್ಮ್ ಕಡಪಟ್ಟಿ ಅಲ್ಲಾಪುರ ಹಳಿಯಾಳ ರೋಡ್ ಕನೆಕ್ಷನ್ ಇಲ್ಲ kundgol.
ಇಲ್ಲ, ರೋಡ್ ಐತಿ, ರೋಡ್ ಇದ್ರು ಇಲ್ದಂಗ ನಿಂತಿತ್ತು.
ಅದ ರೋಡ್ ಐತಿ, ಜಾಗ ಐತಿ, ಮಾಡೋರಿಲ್ಲ.
ಹಾಂ, ಎಲ್ಲ ನೀ ಹೇಳ್ದಲ್ಲಣ್ಣ, ಕುಣ್ಕೊಂತ ಬರ್ಬೇಕು ದಿನ ಊರಿಗೆ.
ಅದ ಕುಣ್ಕೊಂತ ಬರ್ಬೇಕ.
ಹ್ಞೂ.
ಆತ್ ಬಿಡ್ರಿ, ಚಲೋ. ಹಾ, ಏನ್ ಇವ ಬೈಲೆ ಓಯ್ ಓಯ್, ಏನಜ್ಜಿ ನಿಮ್ಮ ಹೆಸರು?
ನಿರ್ಮಲ ರೀ, ನಿರ್ಮಲ.
ಓ ನಿರ್ಮಲ, ನಿಮ್ಮ ರಸ್ತೆ ನಿರ್ಮಲವಾಗಿದೆಯೇ?
ನೋಡ್ರಿ ಅಲ್ಲಿ ನೀವೇ ನೋಡ್ಕೊಂತ ಬಂದ್ರಲ್ಲ ಹೆಂಗೈತಿ? ಈಗ ನೋಡ್ಕೊಂತ ಬಂದ್ರಲ್ಲ ಹೆಂಗೈತಿ?
ಹೆಂಗೈತ್ರಿ?
ಹ್ಞೂ, ಎಲ್ಲ ಒಡೆದು ಹೋಗೈತಿ ನೋಡ್ರಿ. ಯಾರು ಏನು ಮಾಡೋಂಗನೇ ಇಲ್ಲ.
ಯಾರು ಏನು ಮಾಡೋಲ್ದು?
ಹ್ಞೂ,
ಮತ್ ಏನ್ ಮಾಡಕ್ ಕುಂತಾರ M L A M P?
ನಮ್ಗೇನು ಗೊತ್ತು ರೀ ಮುಂದಿಂದು.
ಏನ್ ನಿಮ್ಮ ಹೆಸರು ಹೇಳ್ರಿ?
ರೇಣುಕಾ ರೀ.
ರೇಣುಕಾರಿ, ಹೆಂಗೈತ್ರಿ ನಿಮ್ಮ ಊರು? ಏನು ಅಭಿವೃದ್ಧಿ ಇಲ್ಲ.
ಏನು ಚಲೋ ಇಲ್ರಿ ನಮ್ಮ ಊರು ಸರ, ಏನು ಚಲೋ ಇಲ್ರಿ.
ಯಾಕೆ ಚಲೋ ಮಾಡಿಲ್ಲ ನಿಮ್ಮೂರ?
ಹೌದ್ರಿ, ಎಮ್ ಎಲ್ ಆರ್ ಏನು ತಲ್ಯಾಗ ತಗೋವಲ್ರಿ.
ಎಮ್ ಎಲ್ ಎರ
ಏನು ತಗೋವಲ್ರಿ ತಲೆ ಒಳಗೆ ಮಾಡ್ಸೋದು ಏನಿಲ್ರಿ.
ತಲೆ ಒಳಗೆ ಏನು ತಗೊಳಲ್ರಿ. ಏನ್ ಮಾಡಕ್ ಕುಂತಾರ ಮತ್ತೆ ಎಮ್ ಎಲ್ ಎ?
ಏನು ರೀ ಮುಕ್ಕೊಂಡಿದ್ದಾರ್ರಿ.
ಮಕ್ಕೊಂಡಿದಾರ್ರಿ, ಎಲ್ಲ ಹಂಗೆ ಹೇಳಕ್ ಕುಂಟಾರ್ರಿ, ಮಕ್ಕೊಂಡಿದಾರ ಮಕ್ಕೊಂಡಿದಾರಂತ. ಮತ್ ಹೇಳೋದ್ ಯಾವಾಗ್ರಿ ಅವ್ರು?
ಆರಿಸ್ತಂದೀವ್ರಿ, ಬಡವ್ರ ಬಗ್ರ ಹಾಕಿದ್ವಿ. ಮತ್ತು ಅವ್ರು ಬಡವ್ರು ನಾವು ಒಟ್ಟು ಏನಾರು ಇದು ಮಾಡ್ಬೇಕು, ಊರು ಚಲೋ ಮಾಡ್ಬೇಕು ಅನ್ನೋದು ಇಲ್ಲ ಇಲ್ಲ ಅಲ್ರಿ ಅವ್ರಿಗೆ. ತೊಗೊಂಡ್ರು ಹೋಟು ಆರಾಮ್ ಅಡ್ಡಾಡ್ತಾರೆ ಅವ್ರ ಕಾರ್ ಗಾಡ್ಯಾಗ.
ಹಂಗಂತೀರ್ರಿ.
ಹೌದ್ರಿ. ಮತ್ತು
ಈಗ ಏನ್ ಮಾಡೋಣ ನೋಡ್ರಿ, ನಿಮ್ ಊರಿಗೆ ಬರೋ ಅಷ್ಟೊತ್ತಿಗೆ ಕತ್ಲಾಗೋಯ್ತು ನಮ್ಗೆ. ಕತ್ಲಲ್ಲಿ ಇವತ್ತು ಪ್ರೋಗ್ರಾಮ್ ಮಾಡ್ತೇವ್ರಿ.
ಬಸ್ಸಿನ ರೋಡ್ ಚಲೋ ಇಲ್ರಿ ಸರ, ಒಂದು ಊರೊಳಗೆ ರೋಡ್ ಚಲೋ ಇಲ್ಲ, ಗಟ್ರ ಚಲೋ ಇಲ್ಲ, ಏನೂ ಒಂದು ಊರಾಗ ಇದನ್ನೇ ಇಲ್ರಿ ಅಭಿವೃದ್ಧಿ ಅನ್ನೋದು. ಹೌದ್ರಿ.
ಒಟ್ಟು ರೊಕ್ಕ ಬಂದವು, ಎರಡ್ ಸಾವಿರ ರೊಕ್ಕ ಬರ್ತಾವ್ರಿ.
ರೊಕ್ಕ ಬರ್ತಾವ್ರಿ. ಹ್ಞೂ ರೀ.
ಎಷ್ಟ್ ತಿಂಗಳು ಬಂದವು?
ಈಗ ಬಂದೇ ಅಲ್ರಿ ಮತ್ತೊಂದು ತಿಂಗ್ಳು ಬಂದಾವ್ರಿ, ಕೊಟ್ಟಾರ ಅವ್ರು ಅಷ್ಟಾರ ಸಹಾಯ ಮಾಡತ್ತಾರಲ್ರಿ ಬಡ.
ಮತ್ ಬರ್ತಾವ ಅನ್ನಕತ್ತೀರಿ, ಹಂಗಂತೀರ್ರಿ.
ಹೌದ್ರಿ.
ಅದ್ ಬಿಡ್ರಿ. ಹಾ, ಇರ್ಲಿ ಇರ್ಲಿ ಇರ್ಲಿ. ನಮಸ್ಕಾರ ರೀ. ಏನ್ ಆರಾಮ್ ಕುಂತು ಬಿಡ್ರಿ.
ಮತ್ತೆ ಮಾಡಕ್ರಿ
ಏನ್ರಿ ಇದು ಮನೆ ಹಿಂಗೈತಿ, ಮತ್ತೆ ಬಿದ್ದು ಗಿದ್ದು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀರಿ
ಬಿದ್ರ ಬಿಲ್ರಿ, ಅವ್ರ ಆರಾಮ್ ಅದಾರ್ರಿ. ನಮ್ಮ ಮನೆ ಹೆಂಗಾರ ಹಾಕಿರಲ್ರಕ್ರಿ. ಹಾ, ನಮ್ಮ ಮನೆ ಬೇಕಾದಂಗ ಇಲ್ರಿ. ಬಿದ್ರ ಬೀಳ್ತೈತಿ, ಸತ್ತಾಗ ಒಂದಿನ ಒಂದ್ ಮನ್ ಕೊಟ್ಬಿಡ್ತಾರ.
ನೀವು? ಗೆಲ್ಸೋರ್ ಮತ್ತೆ ಅದ್ದೂರಿಯಾಗಿರ್ತಲ್ರಿ.
ಅವ್ರು ದೂರಾಗಿರ್ತಾರ್ರಿ. ಹಾ, ಏನ್ ಬೇಡ್ರಿ, ಮೊದ್ಲು ರೋಡ್ ಮಾಡನ್ರಿ. ಅವ್ರ ಗಪ್ಪನ ಗೆದ್ದು ಬಂದ್ ಗಪ್ಪನ ಕುಂತ ಬಿಟ್ಟಾರ್ರಿ ಅವ್ರು.
ಹೌದ್ರಿ, ಮತ್ ಏನ್ ಮಾಡೋಲ್ದ?
ಹಾ, ಮೊದ್ಲು ಚಂದಾಗಿ ರೋಡ್ ಮಾಡನ್ರಿ. ಬಸ್ ಡ್ಯಾನ್ಸ್ ಮಾಡ್ಕೊಂತ ಬರ್ತಾವ,
ಹಾ, ಡ್ಯಾನ್ಸ್ ಮಾಡ್ಕೊಂಡೇ ಬರ್ತಾವ ಮತ್ತ.
ಬಸ್ ಡ್ಯಾನ್ಸ ಮಾಡ್ತಾವ ಬರೇ. ಹ್ಞೂ ಆಮೇಲೆ ಅವ್ರು ಏನಾಯ್ತು ಮಾಡ್ತಾರ, ಹಿಂಗೆ ಮಕ್ಕೊಂಡ್ ಬಿಟ್ರ ಅವ್ರು.
ಮತ್ ಎಮ್ ಎಲ್ ಎ ಏನ್ ಮಾಡಕ್ ಕುಂತಾರ?
ಗೆದ್ದು ಬಂದಾರಲ್ರಿ ಅವ್ರು, ಮತ್ತೆ ಏನ್ ಮಾಡ್ಬೇಕ್ರಿ ಅವ್ರು ಗೆದ್ದಿಂದ?
ಗೆದ್ದ ಆರಾಮ್ ಅದಾರ್ರಿ ಅವ್ರು.
ಆರಾಮ್ ಉಳಿದ್ರಿ ಅವ್ರು. ಹ್ಞೂ ರೀ.
ಮತ್ ಈಗ ಏನ್ ಮಾಡೋಣ?
ಏನ್ ಮಾಡ್ತೀರಿ ನೋಡ್ರಿ, ರೋಡ್ ಅಂದ್ರು ಎಲ್ಲಾ ಕಡೆಗೆ ಹದ್ಗೆಟ್ ಹಾಳ ಕುಡ್ಯಾವ್ರಿ. ಹ್ಞೂ ರೀ.
ಮತ್ತ ನಿಮ್ ಊರಲ್ಲಿ ಏನೇನ್ ಪ್ರಾಬ್ಲಮ್ ಇದಾವ್ರಿ ಬೇರೆ?
ಅದಾವ್ರಿ, ಏನು ಮಾಡ್ಬೇಕು ತೊಗೊಂಡವನ್ನ ಅದಾವ ತೊಗೊಂಡು ಏನು ಮಾಡೋದು?
ಭಾಳ ಪ್ರಾಬ್ಲಮ್ ಇದಾವು, ಯಾರು ಅಭಿವೃದ್ಧಿ ಮಾಡೋರಿಲ್ಲ, ಸಾಲ್ವ್ ಮಾಡೋರಿಲ್ಲ.
ಭಾಳ ಅದಾವ್ರಿ. ಇಲ್ಲ, ಸಾವ್ಕಾರ ಕೇಳಿ ಹೋದ್ನಲ್ರಿ, ಗಾಡಿ ಸಾವ್ಕಾರ, ನಮ್ಮ ಪಾಡಿಗೆ ನಾವು ಅದೇವಿ ಅಂದ್ರು.
ಅಷ್ಟೇ ಅಷ್ಟೇ ಇರ್ಬೇಕ.
ಅಷ್ಟಾರ ಹಿಂಗೆ ಹಿಂಗೆ ಅಂತಾರ ಅವ್ರು ಅಷ್ಟಾರ.
ಮತ್ ಮನೆಗಿನೇ ಬಿದ್ದು ಹೆಚ್ಚು ಕಮ್ಮಿ ಆತು ಏನೇ ಇವ
ಅಯ್ಯ, ಮತ್ತೇನಾದ್ರು ಗೆಬ್ರಿ ತೆಗೆದು ಮನ್ ಕೊಟ್ಟು ಬಿಡ್ತಾರ್ರಿ. ಬಿದ್ದಾಗ ಮತ್ತೇನು ಮಾಡೋದ್ರಿ ನಾ?
ಹಂಗಂತೀರ್ರಿ.
ಹ್ಞೂ, ರೊಕ್ಕ ಬರತ್ತಾವ್ರಿ, ಬರ್ತೈತ್ರಿ ರೊಕ್ಕ
ರೊಕ್ಕ ಬರಾಕತ್ತಾವು ಎರಡ್ ಸಾವಿರ ಗ್ಯಾರಂಟಿ ಯೋಜನೆಗಳೆಲ್ಲ ಸಿಗಾಕತ್ತಾವು.
ಬರ್ತೈತ್ರಿ. ಹ್ಞೂ ರೀ.
ಭಾಳ ನೀವೇ ಅದೃಷ್ಟ ಮಾಡಿರ್ ಬಿಡ್ರಿ.
ಯಾಕ್ರಿ?
ಬ್ಯಾರ್ಯಾರಿಗೆಲ್ಲ ಮೂರ್ ಮೂರ್ ತಿಂಗಳು ಬಂದಿಲ್ಲ, ನಿಮಗ್ ಪೂರಾ ಬರಾಕತ್ತಾವು.
ಅಯ್ಯ, ಬಂದಿಲ್ಲ ಬಿಡ್ರಿ ಮೂರು ತಿಂಗಳ ಬಂದಿಲ್ಲ ರೀ.
ನಿಮಗೂ ಬಂದಿಲ್ಲ ಮತ್ ಬರಾಕತ್ತಾವ ಅಂತಾರೆ
ಮತ್ತೆ ಈಗ ಒಂದ ಅಂತಾರೆ ತಿಂದಿದ್ದು ಹೇಳ್ಬೇಕ್ರಿ ಅದನ್ನ. ತಿಂದ್ ತಿಂದಿಲ್ಲ ಅನ್ಬಾರ್ದ್ರಿ.
ಅಲ್ರಿ, ಈಗ ಬರಾಕತ್ತಾವು ಕೇಳ್ದೆ.
ಈಗ ಒಂದು ಮೂರು ತಿಂಗ್ಳು ಕಟ್ಟಾಗ್ಯಾರ, ಈಗ ಮತ್ತೆ ಬರತೈತಿ. ತಿಂದಿದ್ದು ಹೇಳ್ಬೇಕ್ರಿ ಅದನ್ನ. ಒಟ್ಟು ಅನ್ನ ತಿಂದೇವಿ ಅಂತ ಸುಳ್ಳು ಹೇಳ್ಬಾರ್ದ್ರಿ.
ಹೌದ್ರಿ ಹೌದು, ಅದು ಯಾವತ್ತು ಸುಳ್ಳು ಹೇಳಬಾರ್ದ್ರಿ.
ಹ್ಞೂ ರೀ, ತಿಂದೇವಿ ಅನ್ನನ. ಹ್ಞೂ ರೀ.
ಆತ್ ಬಿಡ್ರಿ, ಚಲೋ ಚಲೋ ಆತು. ಅಜ್ಜಿ ನಮಸ್ಕಾರ ಕಣಜ್ಜಿ, ಏನ್ ನಿಮ್ಮ ಹೆಸರು?
ರತ್ನವ್ವ ರೀ.
ರತ್ನವ್ವ, ಹೆಂಗ್ ಓಡಾಡ್ತೀಯವ ಈ ರೋಡಲ್ಲಿ?
ನೋಡಿರಿ, ಏನು ಮಾಡ್ಬೇಕು ಮತ್ತು? ಮಾಡವ್ರು ಮಾಡೇ ನಮೂನಿ ಮಾಡಿ ಹೋಗ್ಯಾರ ರೋಡ್.
ಹ್ಮ್
ಗಾಡಿ ತಂದು ತಂದು ಹಾಸ್ಕೊಂಡು ಹೋಕ್ಕಾರ, ಒಡ್ದು ಹೋಕ್ಕವು ರೋಡ್.
ಒಡೆದು ಹೊಕ್ಕವು.
ಹ್ಞೂ.
ಮತ್ತಿಲ್ಲ ಮಕ್ಕಳು ಮರಿ ಆಡವು ಬಿಡವು ಬಿದ್ದು
ಅದ್ರಾಗ ಬೀಳೋದು ಏಳೋದು, ಅದ್ರಾಗ ಆಡೋದು.
ಅದ್ರಾಗ ಆಡೋದ.
ಹ್ಞೂ.
ಮತ್ ಮುಂದ ಓಟ್ ಹಾಕಿಯವ?
ಮುಂದೆ ಊಟ ಆಗ್ತತ್ ರೀ.
ಎರಡ್ ಸಾವಿರ ರೊಕ್ಕ ಬಂದವು
ಹ್ಞೂ, ಕೊಟ್ಟಾರ ಮತ್ತು ಕೊಡ್ತಾರೆ.
ಕೊಟ್ಟಾರ? ಈಗ್ಲೂ ಕೊಡಾಕತ್ತಾರ?
ಹಾಕ ಹಾಕಂತ ಕೊಡ್ತಾರೆ.
ಈಗ ಬಂದಿಲ್ವಂತಲ್ವ?
ಈಗ ಬಂದಿಲ್ಲ. ಹ್ಞೂ.
ಹಾ, ಏಟ್ ತಿಂಗಳು ಬಂದಿಲ್ಲ?
ಎರಡು ಮೂರು ತಿಂಗ್ಳು ಆತು ಬರಲಿ.
ಎರಡ್ ಮೂರ್ ತಿಂಗಳಿಂದ ಬಂದಿಲ್ಲ.
ಹ್ಞೂ.
ಮತ್ತೆ ಏನ್ ಮಾಡೋಣ ಈಗ?
ಏನು ಮಾಡೋಕೆ ನೋಡಿರಿ ನೀವು.
ಹಾ, ಈಗ ಸಿದ್ದರಾಮಯ್ಯ ಮತ್ತೆ ನಿಮ್ ಕೇಳ್ರಲ್ಲ ಸಿದ್ದರಾಮಯ್ಯನ,
ಹ್ಞೂ. ನಾವು ಹೋಗಿ ಕೇಳಕ್ಕೆ ಆಗಂಗಿಲ್ಲಲ್ಲ ಅವನ್ನ.
ನಿಮ್ ಪಿಂಚಣಿ ಕಾಸೆಲ್ಲ ಬರ್ತಾವು?
ಹ್ಞೂ, ಪಿಂಚಣಿ ಕಮ್ಮಿ ಬರ್ತೈತೆ.
ಓಟ್ ಹಾಕಿರಿ, ಗೆದ್ರ ಏನ್ ಮಾಡ್ಯಾರ?
ಹ್ಞೂ ಹ್ಞೂ. ಏನು ಮಾ ಅದ ರೋಡ್ ಮಾಡ್ತೇವಂತ ಮಾ ಹಿಂಗೆ ಮಾಡಿ ಹೋಗ್ಯಾರ.
ಗಟ್ರು ತುಂಬೈತಿ, ಗಟ್ರು ಹೋಗ್ವಲ್ದ, ಸೊಳ್ಳಿ.
ಸೊಳ್ಳೆ ಕುಂದ್ರ ಕೊಡಂಗಿಲ್ಲ, ಮನೆಗೆ ಕೊಡಂಗಿಲ್ಲ, ಹಂಗೆ ಸೊಳ್ಳೆ.
ಹಾ ಹಾ ಅಷ್ಟ್ ಸೊಳ್ಳೆ ಅದಾವು, ಡೆಂಗ್ಯೂ ಬರ್ತಾವು.
ಹ್ಞೂ ಹ್ಞೂ.
ಮತ್ತೆ ಏನ್ ಮಾಡೋದು ಹಂಗಾರೆ?
ಮತ್ತು ಅಲ್ಲಿ ಸರ್ಕಾರದ ಗೌರ್ಮೆಂಟ್ನವ್ರು ಏನರ ಮಾಡಿದ್ರೆ ಆಕಾವು ಅವು.
ಮಾಡ್ತಾವು,
ದುಡ್ಡಿಲ್ವಂತೆ ದುಡ್ಡು.
ಹ್ಞೂ, ದುಡ್ಡು ಇಲ್ಲಾರ ಮತ್ತು ಹಿಂಗೆ ಹಂಗೆ ಇರೋದೇನು?
ಹಂಗೆ ಇರೋದು ಅಷ್ಟೇ.
ಹ್ಞೂ.
ಆತು ಚಲೋ. ನಮಸ್ಕಾರ ರೀ ಮೇಡಮ್ ಅವ್ರ, ಏನ್ ನಿಮ್ಮ ಹೆಸರು?
ಶಶಿಕಲಾ ರೀ, ಶಶಿಕಲಾ.
ಓ ಶಶಿಕಲಾ, ನನ್ನ ಹೆಸರು ಶಶಿಕಲಾ. ಹಾ, ಮುಂದೆ ಬಂದು ರೊಕ್ಕ
ಏ ನಮ್ಮ
ನಂಗೆ ಬರಲ್ರಿ. ನಿಮ್ಮ ಅತ್ತರಿಗೆ ಹೋಯ್ತೀರ? ಅತ್ತೆರದು ಅವ್ವಾರ್ರಿ, ಅವ್ವಾರ್ಗ ಹೊಂಟವ್ರಿ.
ಅತ್ತಿಯಾರ ಅಲ್ರಿ, ನಮ್ಮ ಅವ್ರು.
ನಿಮ್ಗೆ ಬರಲ್ರಿ?
ಅಲ್ಲಿ ನಮ್ಮ ಅತ್ತಿಯಾರು ಬರ್ತಾವ್ರ ತಗೋರಿ.
ಅತ್ತೇರಿ ಬರ್ತಾವು. ಅಯ್ಯಯ್ಯೋ ಪಾಪ, ಛೇ, ನಿಮ್ಗಿಲ್ದಂಗ ಆಗೋತಲ್ಲ. ಏ ಮಹಿಳೆಗೆ, ಏಕೈಕ ದಿಟ್ಟ ಮಹಿಳೆಗೆ.
ಕಾಸಿಲ್ಲ ಆ, ರೊಕ್ಕಿಲ್ಲ ಆ, ಕಾಸಿಲ್ಲ ಆ, ರೊಕ್ಕಿಲ್ಲ ಆ.
ಮತ್ತೇನ್ರಿ ಇದು ರೋಡು?
ನೋಡ್ರಿ.